ಹಾಯ್, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನೀವು ನಿಮ್ಮ ಸ್ನೇಹಿತರು ಧನುರಾಶಿಯಾಗಿದ್ದರೆ ಅಥವಾ ನೀವು ಧನುರಾಶಿಯವರ ಜೊತೆ ಸ್ನೇಹ ಸಂಬಂಧ ಹೊಂದಿದ್ದರೆ ಈ ವಿಷಯವನ್ನು ಗಮನವಿಟ್ಟು ನೋಡಿ. ಇಲ್ಲ ಅಂತ ಹೇಳಿದ್ರೆ ಈ ವಿಷಯನ ನಿಮಗೆ ಚೆನ್ನಾಗಿ ಗೊತ್ತಿದ್ದರೆ ಧನುರಾಶಿಯವರ ಜೊತೆ ನಿಮ್ಮ ಸ್ನೇಹ ಚೆನ್ನಾಗಿರ್ತದೆ. ಇದು ನಿಮ್ಮ ಸಾಮಾನ್ಯವಾಗಿ ನಿಮ್ಮ ಗೆಳೆಯರು ಅಥವಾ ಗೆಳತಿಯರು ಏನಾದರೂ ಧನುರಾಶಿಯವರಾಗಿದ್ದರೆ ಮೊದಲನೇ ಪಾಯಿಂಟ್ ಅಂತ ಹೇಳಿದ್ರೆ ಅವರು ತುಂಬ ಒಂದು ಈ ಧನುರಾಶಿಯವರು ಸ್ವತಃ ಗುರುವಿನ ರಾಶಿಯಾದ ಕಾರಣ ಅವರಿಗೊಂದು ತುಂಬ ಒಂದು ಸ್ವಾಭಿಮಾನ ಇರ್ತದೆ. ಆ ಕಾರಣ ಅವರ ಸ್ವಾಭಿಮಾನಕ್ಕೆ ಧಕ್ಕೆ ತರುವಂಥ ಕೆಲಸ ಮಾಡಬೇಡಿ. ಯಾಕಂದರೆ ಅವರ ಸ್ವಾಭಿಮಾನಕ್ಕೆ ಧಕ್ಕೆ ಆದರೆ ಅವರು ಸಹಿಸಲ್ಲ, ತಮ್ಮ ಫ್ರೆಂಡ್ಶಿಪ್ಪನ್ನು ಕಟ್ ಮಾಡ್ಕೋತಾರೆ ಅಂತ ಹೇಳ್ಬೋದು. ಆಮೇಲೆ ನಂತರ ಸೆಕೆಂಡ್ ಪಾಯಿಂಟ್ ಅಂತ ಹೇಳಿದ್ರೆ ಇಲ್ಲಿ ಅಂತ ಹೇಳಿದ್ರೆ ಇವರಿಗೆ ಧನುರಾಶಿಯವರಿಗೆ ಈ ಸುಳ್ಳು ಹೇಳೋದು ಮತ್ತು ಈ ಕಪಟತನ ವರ್ತನೆ ಮತ್ತು ಹಿಂದೆ ಒಂದು ಮುಂದೆ ಒಂದು ಮಾತಾಡೋದು ಇದೆಲ್ಲ ಇವರಿಗೆ ಸರಿ ಬಿಡಲ್ಲ. ಈ ಕಾರಣ ನೀವು ಧನುರಾಶಿಯವರಿಗೆ ಏನಾದರೂ ನೀವು ಫ್ರೆಂಡ್ಸ್ ಆಗಿದ್ದರೆ ಈ ಥರ ಎಲ್ಲ ವ್ಯವಹಾರ ಮಾಡಿದರೆ ಕೂಡ ಅವರು ನಿಮ್ಮ ಗೆಳೆತನವನ್ನು ಕಟ್ ಮಾಡ್ಕೋಬೋದು. ನಂತರ ಮೂರನೇ ಪಾಯಿಂಟ್ ಅಂತ ಹೇಳಿದ್ರೆ ಇವರು ತಮ್ಮ ಭಾವನೆಯನ್ನು ಬೇರೆಯವರಿಗೆ ಶೇರ್ ಮಾಡಲ್ಲ. ಈ ಸಾಮಾನ್ಯವಾಗಿ ಧನುರಾಶಿಯವರು ತಮ್ಮ ಭಾವನೆಯನ್ನು ಬೇರೆಯವರಿಗೆ ಶೇರ್ ಮಾಡಲ್ಲ. ಅಂದರೆ ಇವರೇನು ಅಂದ್ಕೋತಾರೆ ಅಂತ ಹೇಳಿದ್ರೆ ಈ ತಮ್ಮ ಗೆಳೆಯರು ತಮ್ಮ ಮನಸ್ಸಿನಂಥ ಭಾವನೆಯನ್ನು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಅಂತ ಅಂದ್ಕೋತಾರೆ. ನೆಕ್ಸ್ಟು ನೋಡೋದಾದರೆ, ಯಾಕಂದರೆ ಧನುರಾಶಿಯವರು ತುಂಬ ಒಂದು ಬುದ್ಧಿಮತ್ತೆಯನ್ನು ಹೊಂದಿರ್ತಾರೆ. ನೀವು ಇವರ ಜೊತೆ ಏನಾದರೂ ಮೂರ್ಖ ವ್ಯವಹಾರ ಮಾಡಿದರೆ, ಅಂದರೆ ಇದು ಮೂರ್ಖ ವ್ಯವಹಾರ, ಈ ಥರ ದಡ್ಡತನ ವ್ಯವಹಾರ ಮಾಡಿದರೆ ಇದು ಕೂಡ ಅವರು ಸಹಿಸಲ್ಲ ಅಂತ ಹೇಳ್ಬೋದು. ಮತ್ತು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ, ನೀವು ಒಂದು ವೇಳೆ ಧನುರಾಶಿಯವರಿಗೆ ಏನಾದರೂ ಮಿತ್ರರಾಗಿದ್ದರೆ ಇವ್ರ ಜೊತೆ ಜಾಸ್ತಿ ಮಾತಾಡೋಕ್ಕಿಂತ ಅವರ ಮಾತನ್ನು ಕೇಳಿಸಿಕೊಳ್ಳೋ ಸಾಮರ್ಥ್ಯ ಬೇಕಾಗುತ್ತೆ ನಿಮಗೆ. ನೀವು ಅವರ ಮಾತನ್ನು ಚೆನ್ನಾಗಿ ಕೇಳಿಸ್ಕೊಂಡ್ರೆ ಮಾತ್ರ ಅವರು ತುಂಬ ಇಷ್ಟಪಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ಅವರ ಮಾತಿಗೆ ನೀವೇನಾದರೂ ಬೆಲೆ ಕೊಡದೇ ಇದ್ದರೆ ಅದು ಅವರಿಗೆ ತುಂಬ ಒಂದು ಹರ್ಟ್ ಆಗ್ತದೆ ಅಂತ ಹೇಳ್ಬೋದು. ಈ ಥರ ನೀವು ಅವ್ರ ಮಾತಿಗೆ ಏನಾದರೂ ಬೆಲೆ ಕೊಡದಿದ್ರೂ ಕೂಡ ಅವರು ನಿಮ್ಮ ಫ್ರೆಂಡ್ಶಿಪ್ಪನ್ನು ಕಟ್ ಮಾಡೋ ಚಾನ್ಸು ತುಂಬ ಇರ್ತಾರೆ ಅಂತ ಹೇಳ್ಬೋದು. ಮತ್ತು ಈ ಧನುರಾಶಿಯವರು ಸಾಮಾನ್ಯವಾಗಿ ಧನುರಾಶಿ ಗುರುವಿನ ರಾಶಿ ಆದ ಕಾರಣ ಸ್ವಲ್ಪ ಇವರು ಧಾರ್ಮಿಕ, ಆಧ್ಯಾತ್ಮಿಕ ಈ ಥರ ಎಲ್ಲ ಒಂದು ಇರ್ತದೆ, ಇಂಟ್ರೆಸ್ಟ್ ಇರ್ತದೆ. ಧರ್ಮದ ಬಗ್ಗೆ, ಧಾರ್ಮಿಕತೆ ಬಗ್ಗೆ ಎಲ್ಲ ತುಂಬ ಒಂದು ಇಂಟ್ರೆಸ್ಟ್ ಇರ್ತದೆ. ನೀವು ಈ ಥರ ಒಂದು ಅವ್ರ ಸ್ವಭಾವ ಈ ಥರ ಇರುವಾಗ ನೀವು ಅವರ ಧಾರ್ಮಿಕ ಒಂದು ಮನೋಭಾವನೆಗೆ ಏನಾದರೂ ಧಕ್ಕೆ ತಂದರೆ ಅದು ಕೂಡ ಅವರಿಗೆ ಒಂದು ಹರ್ಟ್ ಆಗ್ತದೆ ಅಂತ ಹೇಳ್ಬೋದು. ಇದು ಕೂಡ ಅವರು ನಿಮ್ಮ ಒಂದು ಫ್ರೆಂಡ್ಶಿಪ್ಪನ್ನು ಕಟ್ ಮಾಡ್ಕೋಬೋದು. ಇದು ಧನುರಾಶಿಯವರ ಜೊತೆ ಸ್ನೇಹ ಸಂಬಂಧ ಮಾಡುವಾಗ ಗಮನಿಸಬೇಕಾದ ಅಂಶಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.